ಬಾಪೂಜಿ ವಿದ್ಯಾಸಂಸ್ಥೆಯ ಎವಿಕೆ ಮಹಿಳಾ ಕಾಲೇಜಿನಲ್ಲಿ ಆಹಾರ ಮೇಳ. ದಾವಣಗೆರೆಯ ಎವಿಕೆ ಮಹಿಳಾ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ಇಂದು ಆಹಾರ ಮೇಳ ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮವನ್ನು ಬಾಪೂಜಿ ವಿದ್ಯಾಸಂಸ್ಥೆಯ ಮುಖ್ಯಸ್ಥರಾದ ಎಂಜಿ ಈಶ್ವರಪ್ಪ ಉದ್ಘಾಟಿಸಿದರು. ಈ ವೇಳೆ ಮಾತನಾಡಿದ ಅವರು, ವಿದ್ಯಾರ್ಥಿಗಳು ಇಂತಹ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿ ಆಹಾರವನ್ನು ಹೇಗೆ ಸಿದ್ಧತೆ ಮಾಡಬೇಕು, ಅದರ ಬೆಲೆ, ವ್ಯವಹಾರ ಜ್ಞಾನವನ್ನು ತಿಳಿದುಕೊಳ್ಳುತ್ತಾರೆ. ಸಾಕಷ್ಟು ತಿಂಡಿ ತಿನಿಸುಗಳನ್ನು ಈ ವೇಳೆ ಅವರು ಕೂಡ ಸವಿದರು. ವಿದ್ಯಾರ್ಥಿಗಳು ಜಾಮೂನು, ಬುತ್ತಿ ರೊಟ್ಟಿ, ಮಜ್ಜಿಗೆ, ಖಾರ ಮಂಡಕ್ಕಿ, ಮೆಣಸಿನಕಾಯಿ, lassi, bread jam, chocolate cake ಹೀಗೆ ಅನೇಕ ಬಗೆ ಬಗೆಯ ತಿಂಡಿ ತಿನಿಸುಗಳನ್ನು ತಯಾರಿಸಿದ್ದರು. ಈ ವೇಳೆ ಕಾಲೇಜಿನ ಆಡಳಿತ ಮಂಡಳಿ ಹಾಗೂ ವಿದ್ಯಾರ್ಥಿಗಳು ಮತ್ತಿತರರು ಇದ್ದರು.
ವಿದ್ಯಾರ್ಥಿಗಳು ಇವತ್ತು ಕಾಲೇಜಿನ ಆವರಣದಲ್ಲಿ ಒಂದು ಬೃಹತ್ತಾದ ಆಹಾರ ಮೇಳವನ್ನು ಮಾಡಿದ್ದಾರೆ. ತುಂಬ ಉತ್ಸಾಹದಿಂದ ಅವರು ಭಾಗವಹಿಸಿರೋದು ನಮಗೆಲ್ಲರಿಗೂ ಖುಷಿಯನ್ನು ತಂದಿದೆ. ಈ ಕಾಲೇಜಿನಲ್ಲಿ ಮೊದಲು ಗೃಹ ವಿಜ್ಞಾನ ಅಂತಲೇ ಒಂದು ಸಬ್ಜೆಕ್ಟ್ ಇತ್ತು. ಹೋಮ್ ಸೈನ್ಸನ್ನು ಅಭ್ಯಾಸ ಮಾಡುವಂತಹ ವಿಷಯ ಇವತ್ತು ತರಗತಿಗಳಿಂದ ಹೊರಗಡೆಗೆ ಬಂದು ಆಹಾರ ಪದಾರ್ಥಗಳನ್ನು, ಹೊಸ ಹೊಸ ಆಹಾರ ಪದಾರ್ಥಗಳನ್ನು ಅವರು ತಯಾರು ಮಾಡಿರೋದು ಭಾಳ ಖುಷಿಯಾಗಿದೆ. ನಿಜಕ್ಕೂ ಆಹಾರ ಒಂದು ವಿಜ್ಞಾನ. ಅದಕ್ಕೆ ಮೂರು ಕರ ಸಂಹಿತೆಗಳನ್ನು ನಾನು ಸಲಹೆ ಮಾಡೋದಕ್ಕೆ ಇಷ್ಟಪಡ್ತೇನೆ. ಅದು ರುಚಿಕರವಾಗಿರಬೇಕು, ಎರಡನೇದು ಆರೋಗ್ಯಕರವಾಗಿರಬೇಕು, ಮೂರನೇದು ಪುಷ್ಟಿಕರವಾಗಿರಬೇಕು. ಬರೀ ರುಚಿಕರ ಆಗಿದ್ರೆ ಉಪಯೋಗ ಆಗಲ್ಲ, ಅದರ ನಾಲಿಗೆಯಿಂದ ಉದರಕ್ಕೆ ಹೋಗಬೇಕು, ಉದರದಿಂದ ಇಡೀ ದೇಹಕ್ಕೆ ಅದು ವ್ಯಾಪಿಸಿಕೊಂಡು ನಮಗೆ ಆರೋಗ್ಯವನ್ನು ತಂದು ಕೊಡುವ ಅಂಥ ಆಹಾರವನ್ನು ಇವತ್ತು ನಮ್ಮ ವಿದ್ಯಾರ್ಥಿಗಳು ತಯಾರು ಮಾಡಿರುವಂಥದ್ದು. ಇವರು ಭಾವಿ ಪ್ರಜೆಗಳು ಬಹಳ ಚೆನ್ನಾಗಿ ಮಾಡಿದ್ದಾರೆ. ಅವರೆಲ್ಲರಿಗೂ ನನ್ನ ಹೃದಯಪೂರ್ವಕವಾದ ಶುಭಾಶಯಗಳನ್ನು ಅರ್ಪಿಸ್ತೇನೆ. ಮಾರಾಟನೂ ಇದೆ. ಅಲ್ಲ, ಏನಿಲ್ಲ, ಅದು ಮುಂದೆ ಅದನ್ನು ಅಕಸ್ಮಾತ್ ಏನಾರೆ ಅದನ್ನು ಒಂದು ಉದ್ಯೋಗವನ್ನಾಗಿ ಸ್ವೀಕರಿಸೋದಾದ್ರೆ ಅದನ್ನು ಯಾಕೆ ಉದ್ಯೋಗವಾಗಿ ಸ್ವೀಕರಿಸಬಾರ್ದು? ಆಹಾರ ಅಲ್ಲ, ಈಗೆಲ್ಲ ಹೇಳಿದ್ದಲ್ಲ, ಕರ ಸಮಿತಿಗಳಿದೆ ಮೂರು ಅಂತೇಳಿ. ಅದು ಅದೇ ಆರೋಗ್ಯ, ಅದು ರುಚಿಕರ ಅಷ್ಟೇ ಅಲ್ಲ, ಆರೋಗ್ಯಕರವಾಗಿರಬೇಕು, ಪುಷ್ಟಿಕರವಾಗಿರಬೇಕು. ಅದು ನಮ್ಮ ದೇಹವನ್ನು ಕಾಪಾಡಬೇಕು. ಕೇವಲ ನಾಲಿಗೆಗೆ ಇಳಿದರೆ ಅಲ್ಲಿಗೆ ನಿಂತರೆ ಉಪಯೋಗ ಆಗಲ್ಲ, ಅದು ಮುಂದುವರಿಬೇಕು. ಅದು ಪೂರ್ತಿ ಅದು ರುಚಿಕರ ಆಗಬೇಕು, ಆರೋಗ್ಯಕರನಾಗಬೇಕು ಮತ್ತು ಪುಷ್ಟಿಕರನಾಗಬೇಕು. ನಮ್ಮ ದೇಹದ ಆರೋಗ್ಯವನ್ನು ಅದು ಕಾಪಾಡಬೇಕು, ದೇಹದ ಶಕ್ತಿಯನ್ನು ಅದು ಕಾಪಾಡಬೇಕು. ಆವಾಗ ಅದು ಹೆಚ್ಚು ಬೆಲೆ ಬರುತ್ತೆ. ಆ ಥರಕ್ಕೆ ನಮ್ಮ ವಿದ್ಯಾರ್ಥಿಗಳು ತಮ್ಮ ಶ್ರಮವನ್ನು ಹಾಕಲಿ ಅಂಥೇಳಿ ನಾನು ಹಾರೈಸ್ತೇನೆ.